ವಿಶ್ವ ಅಂಗಾಂಗ ದಾನ ದಿನದ ಅಂಗವಾಗಿ ಬಿಜಿಎಸ್ ಸಂಸ್ಥೆಯ ವತಿಯಿಂದ ಬಿಜಿಎಸ್ ವಾಕ್ ಫಾರ್ ಲೈಫ್ ಎಂಬ ಭವ್ಯ ಜಾಗೃತಿ ಜಾಥಾ ಸೆಪ್ಟೆಂಬರ್ 19ರಂದು ಶುಕ್ರವಾರ ಬೆಳಗ್ಗೆ 7 ಗಂಟೆಗೆ ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಆವರಣದಲ್ಲಿ ನಡೆಯಲಿದೆ ಎಂದು ಬಿಜಿಎಸ್ ಸಾರ್ವಜನಿಕ ಸಂಪರ್ಕಾಧಿಕಾರಿ ಧರ್ಮೇಂದ್ರ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಕೃಪಾಶೀರ್ವಾದದಿಂದ ಮತ್ತು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ಜೀವ ಮತ್ತೊಬ್ಬರಿಗೆ ಆಸರೆ ಎಂಬ ಪರಮೋದ್ದೇಶದ ಸಂದೇಶವನ್ನು ಈ ಜಾಥಾದ ಮೂಲಕ ವ್ಯಾಪಕವಾಗಿ ಹರಡಲಾಗುತ್ತದೆ. ಮಾನವೀಯತೆಯ ತತ್ವವನ್ನು ಬಿಂಬಿಸುವ ಅಂಗಾಂಗ ದಾನವು ಸಾವಿರಾರು ಜೀವಗಳಿಗೆ ಹೊಸ ಆಶಾಕಿರಣ ನೀಡಬಲ್ಲದು. ಸಮಾಜದಲ್ಲಿ ಇಂಥ ಶ್ರೇಷ್ಠ ಕಾರ್ಯದ ಅರಿವು ಮೂಡಿಸಲು ಈ ಭವ್ಯ ಜಾಥಾ ಆಯೋಜನೆಗೊಂಡಿದೆ ಎಂದು ಹೇಳಿದರು. 12,000ಕ್ಕೂ ಹೆಚ್ಚು ಸಾರ್ವಜನಿಕರು, ವಿದ್ಯಾರ್ಥಿಗಳು, ಸೇವಾ ಸಂಘಟನೆಗಳ ಪ್ರತಿನಿಧಿಗಳು, ಆರೋಗ್ಯ ಕ್ಷೇತ್ರದ ನಿಪುಣರು ಹಾಗೂ ವಿವಿಧ ವಲಯಗಳ ಗಣ್ಯರು ಈ ಜಾಥಾದಲ್ಲಿ ಭಾಗವಹಿಸಲಿದ್ದಾರೆ. ಸಮಾಜದ ಎಲ್ಲ ವರ್ಗದ ಜನರನ್ನು ತಲುಪಿಸುವ ಉದ್ದೇಶದಿಂದ ಬೃಹತ್ ಮಟ್ಟದಲ್ಲಿ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಈ ದಿನದಂದು ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯವಿದ್ದು, ಅವರ ಆಶೀರ್ವಚನಗಳಿಂದ ಜಾಥಾಕ್ಕೆ ನೂತನ ಶಕ್ತಿ ದೊರೆಯಲಿದೆ. ರಾಜಕೀಯ, ಚಿತ್ರರಂಗ ಹಾಗೂ ಕ್ರೀಡಾರಂಗದ ಗಣ್ಯರು ಸಹ ತಮ್ಮ ಸಾನ್ನಿಧ್ಯ ನೀಡಿ ಅಂಗಾಂಗ ದಾನದ ಮಹತ್ವ ಸಾರಲಿದ್ದಾರೆ. ಇದರಿಂದ ಅಭಿಯಾನ ಇನ್ನಷ್ಟು ಜನಪ್ರಿಯವಾಗಲಿದೆ ಎಂದು ಆಯೋಜಕರು ಭರವಸೆ ವ್ಯಕ್ತಪಡಿಸಿದರು. ಈ ಜಾಥಾ ಬಿಜಿಎಸ್ ಆಸ್ಪತ್ರೆಯ 25ನೇ ಯಶಸ್ವಿನ ಕಿಡ್ನಿ ಕಸಿ ಶಸ್ತ್ರಚಿಕಿತ್ಸೆಯ ಸ್ಮರಣಾರ್ಥವೂ ಆಗಿದೆ. ಅಂಗಾಂಗ ದಾನದ ಮೂಲಕ ಜೀವ ಉಳಿಸಬಹುದೆಂಬ ಶ್ರೇಷ್ಠ ಸಂದೇಶವನ್ನು ಸಮಾಜಕ್ಕೆ ತಲುಪಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಶಾಸಕರು ಮತ್ತು ಮಾಜಿ ಶಾಸಕರು ಸಹ ಈ ಜಾಥಾದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಜಾಥಾದಲ್ಲಿ ನಮ್ಮ ವಿಶ್ವವಿದ್ಯಾಲಯದ 8,000 ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಾರ್ವಜನಿಕರು ಸೇರಿ ಒಂದು 15,000 ಈ ಜಾಥಾದಲ್ಲಿ ಭಾಗವಹಿಸಬೇಕು. ಇದು ಒಂದು ಮೆಗಾ ಈವೆಂಟ್ ಆಗಿರುತ್ತೆ. ಈ ಈವೆಂಟಲ್ಲಿ ಒಂದು 15,000 ಜನಗಳು ಈಗ ಈ ಕಾರ್ಯಕ್ರಮದಲ್ಲಿ, ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದನ್ನು ಎಲ್ಲ ಸಾರ್ವಜನಿಕರಿಗೆ ತಿಳಿಸ್ಬೇಕು. ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮದ ಯಾಕೆ ಅಂತ ಅಂದರೆ, ಈ ಒಂದು ಅಂಗಾಂಗ ದಾನದ ಬಗ್ಗೆ ಎಷ್ಟೋ ಜನಗಳಿಗೆ ಅರಿವಿಲ್ಲ. ಕೆಲವರೆಲ್ಲ ಸತ್ತ ನಂತರ, ಮರಣಾನಂತರ ಕಣ್ಣುಗಳನ್ನು ದಾನ ಮಾಡ್ತಾಯಿದ್ರು. ಹಾಗೆಯೇ ಬಾಡಿ ಡೊನೇಟ್ ಮಾಡೋ ಅಂಥ ಕಾರ್ಯಕ್ರಮ ಇತ್ತು. ಮೆದುಳು ನಿಷ್ಕ್ರಿಯವಾಗಿರ್ತಕ್ಕಂಥ ಸಮಯದಲ್ಲಿ ತಮ್ಮ ಕಿಡ್ನಿಗಳನ್ನು ದಾನ ಮಾಡ್ಬೋದು.
ಪತ್ರಿಕಾಗೋಷ್ಠಿಯಲ್ಲಿ ಫಾರ್ಮಸಿಸ್ಟ್ ನಾಗರಾಜ್, ಮಾಧ್ಯಮ ವಕ್ತಾರ ಬಿಆರ್ ಬೊಮ್ಮೇಗೌಡ, ಬಿಜಿಎಸ್ ಪಿಯು ಕಾಲೇಜ್ ಪ್ರಾಂಶುಪಾಲ ಮೋಹನ್, ಆದಿಚುಂಚನಗಿರಿ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಂಶುಪಾಲ ದರ್ಶನ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.